ಹಲೋ ಗಾಯ್ಸ್, ನಮಸ್ಕಾರ. Welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಈಗಾಗಲೇ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಹೌದು, ನನ್ನ ಸಿಸೇರಿಯನ್ C-section delivery ಸ್ಟೋರಿನ, ನನ್ನ ಪ್ರೆಗ್ನೆನ್ಸಿ ಡೆಲಿವರಿ ಸ್ಟೋರಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಏನಕ್ಕೆ ನನಗೆ C-section ಆಯಿತು, ಯಾಕೆ Normal delivery ಆಗಲಿಲ್ಲ, ನಾನು ಎಷ್ಟು ವೆಯ್ಟ್ ಗೇಯ್ನ್ ಆಗಿದೆ, ಪಾಪು ಎಷ್ಟು ವೆಯ್ಟ್ ಇತ್ತು, ಯಾವತ್ತು ಡೆಲಿವರಿ ಡೇಟ್ ಕೊಟ್ಟಿದ್ರು ಅಂತ ನಾನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ತುಂಬ ಲ್ಯಾಗ್ ಮಾಡೋದು ಬೇಡ ಈ ವಿಡಿಯೋನ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks. Please subscribe ಮಾಡ್ಕೊಂಡು ನೋಡಿ. ಹೊಸಬ್ರು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಳೆಸಿ ಹಾರೈಸಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನನ್ನ ಪ್ರೆಗ್ನೆನ್ಸಿಲಿ ಫಸ್ಟ್ ಒನ್ನು ನಾನು ನಾ ನಲ್ವತ್ತೊಂದು ನಲ್ವತ್ತು ಕೆ ಜಿ ಇದ್ದಿದ್ದರಿಂದ ನಾನು ನಲ್ವತ್ತು ನಲ್ವತ್ತೊಂದು ಕೆ ಜಿ ಇದ್ದಿದ್ದರಿಂದ ಸೊ ಒಂಬತ್ತರಿಂದ ಹತ್ತು ಕೆ ಜಿ ಮೇ ಬಿ ಹತ್ತರಿಂದ ಹತ್ತು ಕೆ ಜಿ ಏನೋ ಜಾಸ್ತಿ ಆಗಿದೆ ಅಷ್ಟೇ. Final fifty one K G ಅಷ್ಟೇನೇ ನಾನು ಆಗಿದ್ದಿದ್ದು. ಹತ್ತರಿಂದ ಒಂದು ಐವತ್ತೊಂದು ಕೆ ಜಿ ಅಷ್ಟೇ ಆಗಿದ್ದಿದ್ದು ನಾನು. ಸೊ ಇದೊಂದು ಕ್ಲಾರಿಫಿಕೇಷನ್ ಆಯಿತು. ಸೊ ನೆಕ್ಸ್ಟು ಪಾಪು ಎಷ್ಟು ವೆಯ್ಟ್ ಇತ್ತು ಅಂತ ಅಂದರೆ, ಪಾಪು ಎಷ್ಟು ವೆಯ್ಟ್ ಇತ್ತು ಅಂದರೆ ಮೂರು ಕೆ ಜಿ ನೂರು ಗ್ರಾಮ್ ಇದ್ಲು ನಾ ಮನಸ್ವಿ, ನನ್ನ ಪ್ರೆಗ್ನೆನ್ಸಿ ಬೇಬಿ ಮೂರು ಕೆ ಜಿ ನೂರು ಗ್ರಾಮ್ ಇದ್ಲು. ನನಗೆ ಹೆಣ್ಣು ಪಾಪು ಆಯಿತು. ಯಾಕೆ C-section ಮಾಡೋದು ಅಂತ ಅಂತಂದರೆ, ಮುಂದೆ ಅದನ್ನು ಕಂಟಿನ್ಯೂ ಮಾಡ್ತೀನಿ, ಸ್ಟೋರಿ ಹೇಳ್ತೀನಲ್ವ, ಸೊ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಒನ್ ಏನಪ್ಪ ಅಂತ ಅಂತಂದರೆ, ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದಿದ್ದು ಜುಲೈ ಟ್ವೆಂಟಿ ಎಬೋವ್ ಕೊಟ್ಟಿದ್ದರು. ನನಗೆ ಜುಲೈ ತರ್ಟೀನೇ ಆಯಿತು. ಯಾಕೆ ಅಂತ ಅಂತ ಇವಾಗ ಸ್ಟೋರಿನ ಶುರು ಮಾಡ್ತೀನಿ. ನನ್ನ ಲಾಸ್ಟ್ ಇದು ಮೆನ್ಷರ್ ಏನು ಇದು ಡೇಟ್ ಇರುತ್ತೆ ಅದು ಅಕ್ಟೋಬರ್ ಏಯ್ಟೀನ್ತ್ ಲಾಸ್ಟ್. ಸೊ ಜುಲೈಗೆ ನೈನ್ ಮಂತ್ಸ್ ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ. ಸೊ ನೈನ್ ಮಂತ್ ಕಂಪ್ಲೀಟ್ ಆದಾಗ ನನಗೆ ಟ್ವೆಂಟಿ ಎಬೋವ್ ಕೊಟ್ಟಿದ್ದರು, ಬಟ್ ನನಗೆ ಜುಲೈ ತರ್ಟೀನೇ ಆಯಿತು. ನಾನು ಇಲ್ಲ ಜೂನ್ ಟ್ವೆಂಟಿ ಸೆವೆನ್ ನನ್ನ ಸೀಮಂತ ಮುಗಿಸ್ಕೊಂಡು ನಾನು ನಮ್ಮ ಅಮ್ಮನ ಮನೆಗೆ ಹೋದೆ. ಅಲ್ಲಿ ಒಂದು ಟೆನ್ ಡೇಸ್ ಟೆನ್ ಡೇಸ್ ಇದ್ದೆ ಅಷ್ಟೇ. ಜುಲೈ ಟ್ವೆಲ್ ಹನ್ನೆರಡನೇ ತಾರೀಕು ನನಗೆ ಸ್ವಲ್ಪ ಒಂದು ಸ್ವಲ್ಪ ಒಂಥರ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗೋ ಥರ, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಿತ್ತು. ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ಏನೋ ಪುಷಿಂಗ್ ಮೂಮೆಂಟ್ ಥರ ಅನ್ನಿಸ್ತಿತ್ತು. ಸೊ ಜಾಸ್ತಿ ಇದು ಫಸ್ಟ್ ಅಲ್ವಾ, ಭಯ ಆಗ್ತಿರುತ್ತೆ ಅಂತ ಹೇಳ್ಬಿಟ್ಟು ನಾವು ನೈಟೇನೇ ಮಳೆವೆಲ್ಲ ಬರ್ತಿತ್ತು, ಆಟೋ ಮಾಡಿಕೊಂಡು ನಮ್ಮಪ್ಪ ನಮ್ಮಮ್ಮ ಕರ್ಕೊಂಡೋದ್ರು. ಫಸ್ಟೇ ನಮ್ಮಮ್ಮ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ರು.
ಎಲ್ಲರೂ ಅಷ್ಟೇ ನೈನ್ ಮಂತ್ಸ್ ಬಿದ್ದಾದಮೇಲೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಬಿಡಿ. ನಮ್ಮಮ್ಮ ಆಗಲೇ ನಮ್ಮ ಅಕ್ಕನಿಗೊಂದು ಪಾಪು ಆಗಿತ್ತಲ್ವ, ಸೊ ಆ ಬಟ್ಟೆಗಳನ್ನೆಲ್ಲ ಎಲ್ಲ ಸ್ವಲ್ಪ ಸ್ವಲ್ಪನೇ ಎತ್ತಿಟ್ಟಿದ್ರು. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ರು. ಅದನ್ನೆಲ್ಲ ಕ ಆಟೋದವ್ರಿಗೆ ಕಾಲ್ ಮಾಡಿ ಹೊರಟ್ವಿ. ಬಟ್ ಡಾಕ್ಟರ್ ಇರಲಿ ಇರಲಿಲ್ಲ ಆಸ್ಪತ್ರೆಯಲ್ಲಿ. ನೈಟ್ ಡ್ಯೂಟಿ ಮಾಡ್ತಿರ್ತೀರಲ್ವ ನರ್ಸ್ಗಳು, ಅವರು ಸ್ವಲ್ಪ ಎಲ್ಲ ಪರಿಚಯ ಇದ್ದರು. ನಮ್ಮ ಅಕ್ಕನಿಗೂ ಅದೇ ಹಾಸ್ಪಿಟಲಲ್ಲಿ ಡೆಲಿವರಿ ಮಾಡಿದರು. ಸೊ ಅವ್ರಿಗೆ ಅವರು ಮೇಡಮ್ಗೆ ಕಾಲ್ ಮಾಡಿ ಈ ಥರ ಡಿಲೆವರಿಗೆ ಕಾಲ್ ಬಂದಿದ್ದಾರೆ, ಈ ಥರ ಡೆಲಿವರಿಗೆ ಬಂದಿದ್ದಾರೆ ಮೇಡಮ್ ಅಂತ ಕೇಳಿದಾಗ, ಫಸ್ಟೇ ಕಾಲ್ ಮಾಡಿ ಕೇಳಿದ್ವಿ, ಮೇ ಈ ಥರ ಮೇಡಮ್ ಹಿಂಗೆ ಹಿಂಗೆ ಆಗ್ತಿದೆ ಅಂದಾಗ, ಇಲ್ಲ ಫಸ್ಟ್ ಅಲ್ವಾ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋಣ, ಸೊ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತಿದ್ರು. ನಾನು ಒಂದು ಕೆಲಸ ಏನೂ ಮಾಡ್ತಾ ಇರಲಿಲ್ಲ. ತುಂಬ ಫಸ್ಟ್ ಪ್ರೆಗ್ನೆನ್ಸಿ ವಾಮಿಟ್ ಜಾಸ್ತಿ ಇದ್ದಿದ್ದರಿಂದ. ಆಮೇಲೆ ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ ಆದಮೇಲೆ ಎಲ್ಲರೂ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ಆದಮೇಲೆ ತುಂಬ ವಾಕ್ ಮಾಡಿ ಬಗ್ಗಿ ಎಲ್ಲ ಕೆಲಸ ಮಾಡಿದ್ರೆ Normal delivery ಆಗುತ್ತೆ, ಮುಂದೆ C-section ಎಲ್ಲ ಆದರೆ ಬ್ಯಾಕ್ ಪೇಯ್ನ್ ಬಂದುಬಿಡುತ್ತೆ, ಹಾಗೆ ಹೀಗೆ ಎಲ್ಲ ಹೇಳ್ತಿದ್ರಲ್ವ. Normal delivery ಆದರೆ ಬೇಗ ಎದ್ದು ಓಡಾಡ್ಬಿಡ್ಬೋದು, ಆ ಥರ ಎಲ್ಲ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನಾನು ಎಲ್ಲ ಕೈಯಲ್ಲೇ ನೆಲ ಎಲ್ಲ ಒರೆಸಿ ಒಂದು ಸ್ವಲ್ಪ ಹತ್ತಿ ಇಳಿಯೋದು ಕೆಲಸ ಎಲ್ಲ ಮಾಡ್ತಿದ್ದೆ. ಸೊ ನಾನು Normal delivery ಆಗಲಿ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಬಟ್ ಯಾಕೆ Normal delivery ಆಗಲಿಲ್ಲ ಅಂತ ಅಂದರೆ, ನನಗೆ ಪಾಪು ಟರ್ನಿಂಗ್ ಪಾಪು ಟರ್ನಿಂಗ್ ಟೈಮಲ್ಲಿ ಒಂದು ಅಂಬಲಿಕಲ್ ಕಾರ್ಡ್, ಒಂದು ಕರುಳು ಬಳ್ಳಿನ ಸುತ್ಕೊಂಡ್ಬಿಟ್ಟಿತ್ತು. ಸೊ Normal delivery try ಮಾಡ್ತಿದ್ರು. ಬಟ್ ನಮ್ಮ ಮನೇಲೆಲ್ಲ ಇದು ಫಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ಪ್ರದೀಪ್ ಅವರೆಲ್ಲರೂ ಬೇಡ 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 C-section ಮಾಡಿಬಿಡಿ, ನಾನು ತುಂಬ ವೀಕ್ ಇದ್ದೆ, ಸೊ ಅದಕ್ಕೋಸ್ಕರ ಬೇಡ ರಿಸ್ಕ್ ತಗೊಳ್ಳೋದು ಬೇಡ, C-section ಮಾಡಿಬಿಡಿ ಅಂತ ನಮ್ಮಪ್ಪ ನಮ್ಮಮ್ಮ ಮತ್ತು ಪ್ರದೀಪ್ ಅವರೆಲ್ಲ ಹೇಳ್ಬಿಟ್ರು ಡಾಕ್ಟ್ರಿಗೆ. ಸೊ ಅದಕ್ಕೋಸ್ಕರನೇ ನನ್ನ C-section ಮಾಡಿಬಿಟ್ರು. ಇದೇ ಒಂದೇ ರೀಸನು. ಆಮೇಲೆ ನನಗೆ ಪೇಯ್ನು ತಡೆಯೋಕೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ ಅಪ್ಪ ದೇವ್ರೆ. ಸಿ ಸೆಕ್ಷನ್ಗೆ ನನಗೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಗ್ಲೂಕೋಸ್ ಎಲ್ಲ ಹಾಕಿರ್ತಾರಲ್ವ, ಊಟ ಏನೂ ಮಾಡಬಾರ್ದು, ನೀರೇನು ಕುಡಿಬಾರ್ದು ಅಂತ ಹೇಳಿದರು. ನೀರೆಲ್ಲ ಏನ ಏನೂ ಕುಡಿಬಾರ್ದು ಅಂತೆಲ್ಲ ಹೇಳಿದರು, ಹಾಕಿದರು. ಆಮೇಲೆ ಮೇಡಮ್ ಎಲ್ಲ ಬಂದು ಆಮೇಲೆ ಸ್ವಲ್ಪ ಸ್ವಲ್ಪನೇ ವಾಟ್ರ್ ಬ್ರೇಕ್ ಹಾಕೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ವಾಟ್ರ್ ಬ್ರೇಕ್ ಆದರೆ ಸೀರಿಯಸ್ ಆಗಿಬಿಡುತ್ತೆ ಪಾಪುಗೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೊರ್ಟೋದ್ರು ನನಗೆ. ಕರ್ಕೊಂಡೋಗಿ ಅವ್ರದ್ದೇ ಕ್ಯಾಪ್ ಕ್ಯಾಪೆಲ್ಲ ಕೊಟ್ಟರು, ಫುಲ್ ಕ್ಯಾಪ್ ಹಾಕಿ ಅವ್ರದ್ದೇ ಒಂದು ಗೌನ್ ಥರ ಎಲ್ಲ ಕೊಟ್ಟರು. ಗೌನೆಲ್ಲ ಹಾಕ್ಕೊಂಡಾದಮೇಲೆ C-section ಆದಮೇಲೆ ಅನಸ್ತೇಷಿಯಾ ಎಲ್ಲ ಕೊಟ್ಟಿರ್ತಾರಲ್ವ, ಸೊ ಕೊಟ್ಟಿದ್ದರು. ಎದ್ದು ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯೂರಿನ್ ಪೈಪೆಲ್ಲ ಹಾಕ್ತಾರೆ. ಯೂರಿನ್ ಪೈಪೆಲ್ಲ ಕೊಟ್ಟಾದಮೇಲೆ ಅದು ಬ್ಯಾಕ್ ಹಿಂಗೆ ಕಟ್ಕೊಂಡು ಹೋಗೋ ಥರ ಇರುತ್ತೆ. ಮೇ ಬಿ ಹಿಂದ್ಗಡೆ ಏನೋ ಕೆಂಪುದು ಏನೋ ಹಾಕ್ತಾರೆ. ಅದು ಹಚ್ಚಾದ್ಮೇಲೆ ಒಂದು ಅನಸ್ತೇಷಿಯಾ ಕೊಡ್ತಾರೆ ಸ್ವಲ್ಪ ಸ್ವಲ್ಪನೇ. ಅದನ್ನು ಎಲ್ಲ ಎದುರಿಸ್ಬಿಟ್ಟಿದ್ರು, ಬೆನ್ನಿಗೆ ಇಂಜೆಕ್ಷನ್ ಕೊಡ್ತಾರೆ, ಹಾಗೆ ಹಿಂಗೆ ನೋವಾಗುತ್ತೆ ಸಿಕ್ಕಾಪಟ್ಟೆ ಅಂತ. ಬಟ್ ನನಗೇನು ಅಷ್ಟೊಂದು ಪೇಯ್ನ್ ಏನೂ ಆಗಿಲ್ಲ, ನನಗೇನು ಅಷ್ಟೊಂದು ನೋವಾಗಲಿಲ್ಲ. ಯಾರನ್ನ ಹೇಳಿದ್ರೆ ನಿಮಗೆ ಓನಾಗಿ ಎಕ್ಸ್ಪೀರಿಯೆನ್ಸ್ ಆಗೋವರೆಗೂ ಪ್ಲೀಸ್ ಯಾವುದೂ ನಂಬೇಡಿ ನೀವು. ಕೊಟ್ಟರು. ಆಮೇಲೆ ಕೈಗೆ ಪಲ್ಸ್ದು ಮತ್ತು ಕ ಗ್ಲೂಕೋಸ್ಗೆ ಹಾಕಿ ಹಿಂಗೆಲ್ಲ ಕೈಯೆಲ್ಲ ಲಾಕ್ ಮಾಡಿದರು. ಮತ್ತು ಹಿಂಗೆ ಮೂಗಿಗೆ ವೆಂಟಿಲೇಟ್ರೆಲ್ಲ ಅದೆಲ್ಲನೂ ಹಾಕಿ ಮಾಡ್ತಾರೆ. ಪಲ್ಸ್ ರೇಟೆಲ್ಲ ಹೋಗ್ತಾ ಇರಬೇಕು, ಬಿ ಪಿ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ ಹಂಗೇನೆ. ಮತ್ತು ಹೊಟ್ಟೆನ ಕಟ್ ಮಾಡೋದಕ್ಕಿಂತ ಮುಂಚೆ ನನಗೆ ಫುಲ್ಲು ಹಿಂಗೆ ಬಟ್ಟೆ ಕಟ್ಬಿಟ್ಟಿದ್ರು ಕಣ್ಣಿಗೆ. ನನಗೆ ಸಿಕ್ಕಾಪಟ್ಟೆನೇ ಹೆದ್ರ್ಕೊಂಬಿಟ್ಟಿದ್ದೆ ನಾನು. ಆದ್ರೂ ಒಂದು ಧೈರ್ಯದ ಮೇಲೆ ಸುಮ್ಮನೆ ಇದ್ದೆ. ಮಾತಾ ಮಾತಾಡಿಸ್ತಾ ಇರ್ತಾರೆ, ಎಲ್ಲಿ ಪ್ರಜ್ಞೆ ತಪ್ಪಿಬಿಡ್ತಾರೆ ಅಂತ. ಸೊ ಮಾತಾಡ್ಸ್ಕೊಂಡು ಮಾತಾಡಿಸ್ಕೊಂಡೆ C-section ಮಾಡ್ತಾ ಇರ್ತಾರೆ. ಏನು ನಿಮ್ಮ ಹೆಸರು, ನಿಮ್ಮ ಹಸ್ಬೆಂಡ್ ಹೆಸ್ರು ಏನು, ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದಮೇಲೆ ಆಮೇಲೆ ಹೇಳಿದ್ರು ಸೆವೆನ್ ಫಾರ್ಟಿ ಫೈವ್ಗೆ ಗರ್ಲ್ ಬೇಬಿ ಆಯಿತು ಅಂತ ಹೇಳಿದ್ರು. ಆವಾಗ ಅಯ್ಯಬ್ಬ ಮುಗೀತಾ ಅನ್ನೋ ಅನ್ನೋ ಥರ ನಂಗೆ ಫೀಲ್ ಆಯಿತು. ಮತ್ತು ಮಗು ಈಚೆ ತೆಗ್ದಿದ ತಕ್ಷಣ ಒಂಥರ ಏನೋ ಖಾಲಿ ಖಾಲಿ ಥರ ಹೊಟ್ಟೆ ಒಳಗಡೆ ಆ ಥರ ಅನ್ನೋ ಥರ ಫೀಲ್ ಆಗಿಬಿಡ್ತು. ಆಮೇಲೆ ಚೆಸ್ಟ್ ಪೇನ್ ಬರ್ತಿದೆ ನನಗೆ ಅಂತ ಹೇಳಿದೆ. ಆಮೇಲೆ ಇಲ್ಲ ಇದು ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಎಲ್ಲ ಸ ಎಲ್ಲ ಸಿಸೇರಿಯನ್ ಎಲ್ಲ ಮುಗ್ದಾದ್ಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಬಟ್ ನನಗೆ ಫುಲ್ಲು ನಾನು ನಡುಗ್ತಾ ಇದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಒನ್ ಡೇ ಆದಮೇಲೆ ಫುಲ್ಲು ಡೀಪ್ ಸ್ಲೀಪ್ ನಾನು. ಪಾಪುನೆಲ್ಲ ಅಮ್ಮನೇ ನೋಡ್ಕೋತಾಯಿದ್ರು. ಆಮೇಲೆ ಮಾರ್ನಿಂಗ್ ಎದ್ದಾದಮೇಲೆ ಇಲ್ಲ ಫಸ್ಟು ಬೇಬಿಗೆ ಫೀಡ್ ಮಾಡಿಸ್ಬೇಕು ಅಂತ ಹೇಳಿದರು. ಸೊ ಆಮೇಲೆ ಎಲ್ಲ ಫೀಡ್ ಮಾಡಿಸಾದ್ಮೇಲೆ ತುಂಬ ಏನಾನ ಹತ್ತಾದಾಗ ಏನು ಹಾಕೋ ಫೀಡ್ ಮಾಡ್ಸೋಕೆ ಅಷ್ಟೊಂದೆಲ್ಲ ಬರ್ತಿರ್ಲಿಲ್ವಲ್ಲ, ಸೊ ಏನು ಸಿಸ್ ಏನಿರುತ್ತೆ ಸಿರಂಜ್ ಇರುತ್ತಲ್ಲ ಅದರಲ್ಲಿ ಇದು ಮಾಡಿಸ್ತಾಯಿದ್ರು. ಆಮೇಲೆ ಎಲ್ಲರೂ ಎದ್ದು ಎದ್ದು ಓಡಾಡ್ತಿದ್ದಾರೆ. ಟೂ ಡೇಸ್ ಆದ್ರೂ ಟೂ ಡೇಸ್ಗೆಲ್ಲ ಆಗಲೇ ಎದ್ದು ಇಲ್ಲ ಕುತ್ಕೊಬೇಕು, ಎದ್ದು ನೀವು ಓಡಾಡಬೇಕು ಅಂತ ಹೇಳ್ತಾಯಿದ್ರು ಡಾಕ್ಟ್ರು. ಬಟ್ ನನಗೆ ಸ್ವಲ್ಪ ನಾನು ಸ್ವಲ್ಪ ವೀಕ್ ಇದ್ದಿದ್ದರಿಂದ ನನಗೆ ಎದ್ದು ಕುತ್ಕೊಂಡ್ರೆ ತಲೆ ಸುತ್ತೋದು ಆ ಥರ ಎಲ್ಲ ಆಗ್ತಿತ್ತು. ಸೊ ನಾನು ಸ್ವಲ್ಪ ಲೇಟಾಗೇ ಓಡಾಡಿದೆ. ಆಮೇಲೆ ಸಿಕ್ಸ್ ಫೈವ್ ಡೇಸ್ಗೆ ಡಿಸ್ಚಾರ್ಜ್ ಇತ್ತು. ಬಟ್ ನಾನು ಸಿಕ್ಸ್ ಡೇಸ್ಗೇನೋ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಬಂದರು. ಇಷ್ಟು ಇದಾಗಿತ್ತು. ತುಂಬಾ ಏನು ಅಷ್ಟೊಂದು ಇದಾಗಿರಲಿಲ್ಲ. ಇದು ಇದೊಂದೇ ಒಂದು ಕಾರಣಕ್ಕೆ ಮಾತ್ರನೇ ನನಗೆ C-section ಆಯಿತು. ಆಗಿನ ಕಾಲದಲ್ಲೆಲ್ಲ ಅಂಬಲಿಕಲ್ ಕಾರ್ಡೆಲ್ಲ ಹಾಕ್ಕೊಂಡೇ ಇರಲಿಲ್ವಾ, Normal delivery ಆಗಲಿಲ್ವಾ ಅನ್ನೋ ಥರನೂ ಫೀಲ್ ಆಯಿತು. ಬಟ್ ನಮ್ಮ ಮನೇಲಿ ಏನಂತ ಅಂದರೆ ವೀಕ್ ಇದ್ದಾರಲ್ವ, ಅವ್ರಿಗೊಂದು ಕನ್ಸರ್ನ್ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಬೇಡ, ರಿಸ್ಕ್ ತೊಗೊಳ್ಳೋದೇ ಬೇಡ, C-section ಮಾಡಿಬಿಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ C-section ಮಾಡಿಬಿಟ್ರು.
ಇದಕ್ಕೆ ಅಂಬಿಲಿಕಲ್ ಕಾರ್ಡ್ ಹಾಕೊಂಡಿದ್ದರಿಂದ C-section ಮಾಡಿದ್ರು. ನಾನು ಫಿಫ್ಟಿ ಒನ್ ಕೆ ಜಿ ಮಾತ್ರ ಆಗಿದೆ, ಒಂದು ten to eleven K G ಅಷ್ಟೇ ಆಗಿದ್ದಿದ್ದು. ಪಾಪು ಪಾಪು ಮೂರು ಕೆ ಜಿ ನೂರು ಗ್ರಾಮ್ ಇದ್ಲು. ಆಮೇಲೆ ಹುಟ್ಟಿದಾದ ಒಂದೆರಡು ದಿನಕ್ಕೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಎಲ್ಲ ಕಮ್ಮಿ ಆಗೋಗ್ತಾರಲ್ವ, ಸೊ ಕಮ್ಮಿ ಆಗೋದ್ಲು. ಆಮೇಲೆ ಇಷ್ಟೇ ಇವತ್ತಿನ ವ್ಲಾಗ್. ಇದು ನನ್ನ ಸ್ಮಾಲ್ ಪುಟಾಣಿ ಒಂದು C-section delivery story ಅಂತ ಹೇಳ್ಬೋದು. ಓಕೆ, ಇದಾಗಿತ್ತು ನನ್ನ ಸಿಸೇರಿಯನ್ ಡೆಲಿವರಿ ಸ್ಟೋರಿ. ಇಷ್ಟೊತ್ತವರೆಗೂ ಪೇಷನ್ಸಿಂದ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿದ್ದಕ್ಕೆ ತುಂಬಾ thanks. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿ ನೋಡ್ತಿದ್ದರೆ ತುಂಬಾ thanks. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಮತ್ತು ನನ್ನ ಬೇಬಿ ಗರ್ಲ್ ಸ್ಕ್ಯಾನಿಂಗ್ ರಿಪೋರ್ಟ್ ಏನಾದರೂ ವೀಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me, please subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಟಾಟಾ, ಬಾಯ್.